ಚಾಲ್ತಾ ಅಂತೇಳಿ ಕರೀತಾರೆ. ಬಹಳ ಒಳ್ಳೆಯ ಔಷಧೀಯ ಹಣ್ಣು ಕೂಡ ಹೌದು. ಜಗತ್ತಿನ ಅತ್ಯಂತ ಶ್ರೇಷ್ಠವಾದಂತಹ ಚಕ್ಕೆ ಅಥವಾ ಸಿನ್ನಮೋನ್ ಅಥವಾ ದಾಲ್ಚಿನ್ನಿ, ಕಿರುಬೆರಳಿಗಿಂತಲೂ ಚಿಕ್ಕದಾಗಿರುವಂಥದ್ದು ಇದು ಚೈನೀಸ್ ಕರಿ ಲೀಫ್, ತೈವಾನಿನ ದಿಂದ ಇಂಪೋರ್ಟ್ ಮಾಡಿರುವಂಥ ಒರಿಜಿನಲ್ ಸ್ಟಾರ್ ಅನೀಸ್. ಈ ಹಣ್ಣು ರುಚಿಯಾಗಿರುವುದಿಲ್ಲ, ಹುಳಿ ಮತ್ತು ಕಹಿ ಮಿಶ್ರಿತ ಒಂದು ಹಣ್ಣು ಇದು. ಇದರ ಹೆಸರು ರಂಗುಮಾಲಿ ಅಥವಾ ಅನ್ನಾಟೋ ಅಂತ ಹೇಳಿ ಕರೀತಾರೆ, ಕುಂಕುಮಕಾಯಿ ಅಂತಲೂ ಕರೀತಾರೆ. ಹೆಸರು ಎಲಿಫೆಂಟ್ ಆಪಲ್ ಅಂತೇಳಿ ಕರೀತಾರೆ. ಆಪಲ್ ಹಾಗೆ ಕಾಣಿಸ್ತದೆ, ಬಟ್ ಆನೆ ಹಾಗೆ ದೊಡ್ಡದಿದೆ. ಇನ್ನೊಂದು ಹೆಸರು ಚಾಲ್ತಾ ಅಂತೇಳಿ ಕರೀತಾರೆ. ಇದರ ವಿಶೇಷತೆ ಅಂದರೆ ಆನೆಗಳಿಗೆ ಬಹಳ ಉತ್ತಮ ಆಹಾರ ಇದು. ಹಾಗಂತೇಳಿ ನಾವು ತಿನ್ನಬಾರ್ದು ಅಂತ ಹೇಳಿದ್ರೆ ಖಂಡಿತವಾಗಿ ಇದು ಖಾದ್ಯ ಹಣ್ಣೆ. ಆದರೆ ಇದರ ಒಳಗಿನ ಪಲ್ಪನ್ನು ಜ್ಯೂಸ್ ಮಾಡಿ ಕುಡಿತಾರೆ, ತಿನ್ಬಹುದು. ಜೊತೆಗೆ ಇದರ ಎಳೆಕಾಯಿಗಳನ್ನು ಉಪ್ಪಿನಕಾಯಿ ಹಾಕ್ತಾರೆ. ಬಹಳ ಒಳ್ಳೆಯ ಔಷಧೀಯ ಹಣ್ಣು ಕೂಡ ಹೌದು. ನಮ್ಮ ಕಾಡಿನಲ್ಲಿ ಮುಚ್ಚಿರು ಅಂತೇಳಿ ಬರ್ತದೆ, ಆ ಫ್ಯಾಮಿಲಿದ್ದು ಈ ಮರ ಇದು. ಬಹಳ ಶೀಘ್ರವಾಗಿ ಎತ್ತರಕ್ಕೆ ಹೋಗಬಲ್ಲ ಮರ ಇದು. ಜೊತೆಗೆ ನಮ್ಮ ಫೆನ್ಸ್ಗಳಲ್ಲಿ, ನಮ್ಮ ಬೇಲಿಗಳಲ್ಲಿ ಇಂಥವುಗಳನ್ನು ಎಲ್ಲೆಲ್ಲಿ ಆನೆಗಳು ಬರ್ತಾವೋ, ಎಲ್ಲೆಲ್ಲಿ ಕಾಡು ಮೃಗಗಳ ಕಾಟ ಇದ್ದಾವೋ ಅಲ್ಲಿ ಖಂಡಿತವಾಗಿ ಇದು ನ್ಯಾಚುರಲ್ ಫೆನ್ಸ್. ಯಾಕಂತಂದರೆ ನೀವು ಬೇಲಿಯಲ್ಲೇ, ನಾನು ಆಗಲೇ ಹೇಳಿದ ಹಾಗೆ ಬೇಲಿಯಲ್ಲೇ ನೀವು ಅವುಗಳಿಗೆ ಬೇಕಾದಂಥ ಆಹಾರಗಳನ್ನು ಕೊಟ್ಟಿದ್ದೀರಿ ಅಂತೇಳಿ ಆದರೆ ಅವುಗಳಿಗೆ ಒಳಗಡೆಗೆ ಬರುವ ಅವಶ್ಯಕತೆ ಇರೋದಿಲ್ಲ. ಅಥವಾ ನಿಮ್ಮ ಕಾಡಿನಲ್ಲಿ, ನಿಮ್ಮ ಸುತ್ತಮುತ್ತಲದ ಪರಿಸರದಲ್ಲಿ ಎಲ್ಲ ನಾಟಿ ಮಾಡಿಬಿಡಿ. ಎಲ್ಲೆಲ್ಲಿ ಆನೆಗಳು ಬರ್ತಾವೋ ಅವುಗಳು ಉಳ್ಕೊಳ್ಳುವಂಥ ಕಾಡಿನಲ್ಲೇ ಸ್ವಯಂ ಸೇವೆಯಾಗಿ ನೀವು ಇಂತಹ ಹಣ್ಣುಗಳನ್ನು ಹೊಟ್ಟೆ ತುಂಬುವ ಆನೆಗಳಿಗೆ, ಆನೆಗಳ ಹೊಟ್ಟೆ ಅಂತ ಹೇಳುವಂಥದ್ದು ನಮ್ಗೆ ಗೊತ್ತಿದೆ ಎಷ್ಟು ದೊಡ್ಡದು ಅಂತೇಳಿ. ನಮ್ಮ ಹೊಟ್ಟೆಯನ್ನೇ ನಮಗೆ ತುಂಬಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಪರದಾಡ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಆನೆಗಳ ಪರಿಸ್ಥಿತಿಯನ್ನು ಲೆಕ್ಕ ಹಾಕಿಕೊಳ್ಳಿ. ರಸ್ತೆ ಬದಿಯ ಎಲ್ಲ ಮರಗಳನ್ನು ಕಡಿದು ತೆಗೆದಿವೆ, ಕಾಡಿನಲ್ಲಂತೂ ಮರಗಳೇ ಇಲ್ಲ, ಕಟ್ ಕತ್ತರಿಸಿ ತೆಗೆದಿದ್ದೇವೆ. ತಿನ್ನೋದಕ್ಕೆ ಹೊಟ್ಟೆಗೇನಿಲ್ಲ, ಬಿದಿರುಗಳು ಕಟ್ಟೆ ಹೋಗಿ ಒಂದು ಬಿದಿರುಗಳು ಕೂಡ ಇಲ್ಲ. ಹಾಗಾಗಿ ಆನೆಗಳಿಗೆ ಆಹಾರ ಅನಿವಾರ್ಯ, ಹಾಗಾಗಿ ಹಳ್ಳಿಗೆ ಬರ್ತಾ ಇದ್ದಾವೆ. ಕಾಡಿನಲ್ಲಿ ಒಂದಷ್ಟು ಸಂಘ ಸಂಸ್ಥೆಗಳು ಸೇರಿಕೊಂಡು ರೋಟರಿ ಕ್ಲಬ್ಗಳಂಥವುಗಳು ಇಂತಹ ಚಾಲ್ತಾ ಹಣ್ಣಿನ ಗಿಡಗಳನ್ನು ಹಾಕಿಕೊಟ್ಟರೆ ನೋಡಿ, ದೊಡ್ಡ ಗಾತ್ರದ ಹಣ್ಣುಗಳು, ಹತ್ತಾರು ಹಣ್ಣುಗಳನ್ನು ತಿಂದ ತಕ್ಷಣ ಆನೆಗಳ ಹೊಟ್ಟೆ ತುಂಬುತ್ತದೆ. ಅಲ್ಲೇ ಸ್ವಚ್ಛಂದವಾಗಿ ಕಾಡಿನಲ್ಲೇ ವಿಹರಿಸ್ತಾ ಇರ್ತವೆ, ಹೊರಗಡೆ ನಮ್ಮ ಸಹವಾಸಕ್ಕೆ ಬರೋದಿಲ್ಲ. ಖಂಡಿತವಾಗಿಯೂ ಇದು ಕೂಡ ಅರಣ್ಯ ಇಲಾಖೆ ಕೂಡ ಗಮನಿಸಬೇಕಾದಂಥದ್ದು ಈ ವಿಷಯಗಳನ್ನು. ಇನ್ನು ಆನೆ ಲಾಯಗಳು, ಆನೆಗಳನ್ನು ಉಳಿಸ್ಕೊಳ್ಳುವಂಥದ್ದು ಜಾಗಗಳಿದ್ದಾವೆ, ಅಲ್ಲಿ ಕೂಡ ಅಷ್ಟೇ. ಇವುಗಳನ್ನು ಬೆಳೆಸೋದ್ರಿಂದ ಒಳ್ಳೆಯ ಆಹಾರ ಆನೆಗಳಿಗೆ ಅಥವಾ ಪ್ರಾಣಿಗಳಿಗೆ ಕೊಟ್ಟಾಗ್ತದೆ. ಹಂದಿಗಳಿರ್ಬೋದು, ಪ್ರಾಣಿಗಳು, ಕಾಡು ಪ್ರಾಣಿಗಳು ಸಾಕಷ್ಟು, ಕಾಡೆಮ್ಮೆ, ಕಾಡೆತ್ತು ಎಲ್ಲವುಗಳಿದ್ದಾವೆ. ಆಹಾರಕ್ಕೋಸ್ಕರ ಅರಸಿ ಕಾ ನಾಡಿನತ್ತ ಬರುವುದಕ್ಕಿಂತ ನಾವು ಅಲ್ಲೇ ಅವುಗಳಿಗೆ ಆಹಾರವನ್ನು ಕೊಡೋದಕ್ಕೋಸ್ಕರ ಇರುವಂಥದ್ದು. ನಾವು ಕೂಡ ತಿನ್ಬೋದು, ಪ್ರಾಣಿಗಳು ಕೂಡ ತಿನ್ನುವಂಥದ್ದು ಒಂದು ಒಳ್ಳೆಯ ಆಹಾರ ಇದು ಚಾಲ್ತಾ ಅಥವಾ ಎಲಿಫೆಂಟ್ ಆ್ಯಪಲ್. ಜೊತೆಗೆ ಸುಂದರವಾದಂಥ ನೆರಳು ವೃಕ್ಷ ಕೂಡ ಹೌದು ಇದು. ದೊಡ್ಡ ಬಹಳ ಶೀಘ್ರವಾಗಿ, ಯಾಕಂದರೆ ಕೋಳಿ ಫಾರ್ಮ್ ಎಲ್ಲ ಮಾಡಿರೋರು ಕೇಳ್ತಾರೆ ನಮ್ಮಲ್ಲಿ, ಕೋಳಿ ಫಾರ್ಮಿಗೆ ನೆರಳಿಗೆ ಬೇಕು ಮರ ಅಂತ ಹೇಳಿ. ಎಲ್ಲರೂ ಕೂಡ ಬಾದಾಮಿ, ಕಾಡು ಬಾದಾಮಿ ಇದೆಯಲ್ಲ ತಲಿಶಿಯ ಸ್ಪೀಸೀಸಿಂದ, ಅದನ್ನೇ ನಾಟಿ ಮಾಡ್ತಾರೆ. ಅದೇ ಬೇಕಾಗಿಲ್ಲ, ಇದು ಇದನ್ನು ನಾಟಿ ಮಾಡ್ಬೋದು. ಜೊತೆಗೆ ಇದರ ಸೊಪ್ಪು ಇದೆಯಲ್ಲ, ಗು- ಪಶುಗಳಿಗೆ, ದನಗಳಿಗೆ ಅತ್ಯುತ್ತಮ ಆಹಾರ. ದನಗಳು ಇಷ್ಟಪಟ್ಟು ತಿಂತವೆ, ಆಡುಗಳು ತಿಂತವೆ, ಕುರಿಗಳು ತಿಂತವೆ. ಒಳ್ಳೆ ರೀತಿಯ ಮೇವು ಕೂಡ ಹೌದು ಇದು. ಒಳ್ಳೆ ರೀತಿಯ ಗ- ನ- ಆ, ಪೋಷಕಾಂಶಗಳನ್ನು ಹೊಂದಿರುವಂಥ ಸೊಪ್ಪು ಹೌದು. ಜೊತೆಗೆ ಪ್ರಾಣಿಗಳಿಗೆ ಕೂಡ ಹೌದು. ಜೊತೆಗೆ ನಿಮ್ಮ ಬೇಲಿ ಬದಿಗಳಲ್ಲಿ ನಡುವುದರಿಂದ ಗಾಳಿಯ ತಡೆಗಟ್ಟುವಿಕೆಗೆ, ಜೊತೆಗೆ ನೀ ಮಣ್ಣಿನ ಸವಕಳಿಗೆ, ಇಳಿಜಾರುಗಳಲ್ಲಿ ನಡುವುದರಿಂದ ಮಣ್ಣಿನ ಸವಕಳಿಗೆಯನ್ನು ತಡೆಗಟ್ಟುತ್ತದೆ. ಸಾಕಷ್ಟು ಸೊಪ್ಪುಗಳು ಬಹಳ ಮೃದುವಾದಂಥ, ಬೇಗನೆ ಕೊಳೆತು ಹೋಗುವಂಥ ಸೊಪ್ಪುಗಳು ಇವುಗಳದ್ದು. ನೀವು ತರಗೆಲೆಗಾಗಿ, ಹಟ್ಟಿ ಗೊಬ್ಬರಗಳಿಗಾಗಿ ಈ ಸೊಪ್ಪುಗಳನ್ನು ಯೂಸ್ ಮಾಡ್ಕೊಳ್ಬೋದು. ಜೊತೆಗೆ ನಿಮ್ಮ ತೋಟದಲ್ಲಿ ನೆಟ್ಟಿರುವಂಥ ಗಿಡಗಳಿಗೆ ಮಲ್ಚಿಂಗ್ಗೋಸ್ಕರ ಈ ತೋ- ತರಗೆಲೆಗಳನ್ನು, ಸೊಪ್ಪುಗಳನ್ನು ಯೂಸ್ ಮಾಡ್ಬೋದು. ಒಳ್ಳೆಯ ಆ, ಪೋಷಕಾಂಶಗಳ ಯುಕ್ತ ಗೊಬ್ಬರವನ್ನು ನೀವು ಮಾಡ್ಕೊಳ್ಬೋದು. ನಿತ್ಯ ಹಸಿರು ಬಣ್ಣವನ್ನು ಪಡ್ಕೊಂಡಿರುವಂಥ ಮರಗಳು ಇವುಗಳು ಸುಲಭವಾಗಿ ಬೆಳ್ಕೊಳ್ತದೆ, ಬಹಳ ಶೀಘ್ರವಾಗಿ ಬೆಳೀತವೆ. ಹಾಗಾಗಿ ಆ, ಖಂಡಿತವಾಗಿಯೂ ಕೂಡ ಇವುಗಳನ್ನು ಪ್ಲೈವುಡ್ಗಾಗಿ ಮತ್ತು ಮ- ಹಣ್ಣಿಗಾಗಿ ಮತ್ತು ಸೊಪ್ಪಿಗಾಗಿ ಇವುಗಳನ್ನು ನಾವು ನಾಟಿ ಮಾಡ್ಬೋದು. ಹೊಸ ಹಣ್ಣಿನ ಹುಡುಕಾಟದಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ನಾನು ಮತ್ತು ನಮ್ಮ ಫ್ಯಾಮಿಲಿ ಆ, ಹೊಸ ಹೊಸ ಹಣ್ಣುಗಳತ್ತ ದೇಶ ವಿದೇಶಗಳನ್ನು ಸುತ್ತುತ್ತಾ ಇದ್ದೇವೆ ನಮ್ಮ ಸ್ವಂತ ಖರ್ಚಿನಲ್ಲಿ. ಹೀಗೆ ಶ್ರೀಲಂಕಾಕ್ಕೆ ಇತ್ತೀಚೆಗೆ ಹೋಗಿದ್ದೆ. ಆ, ಅಲ್ಲಿ ಒಂದಷ್ಟು ವಸ್ತುಗಳನ್ನು ತುಂಬಿಕೊಂಡು ಮತ್ತೆ ನಮ್ಮ ದೇಶಕ್ಕೆ ವಾಪಸ್ ಆಗ್ತಾ ಕಸ್ಟಮ್ಸಲ್ಲಿ ನಮ್ಮ ಬ್ಯಾಗನ್ನು ಬೆಲ್ಟಿಗೆ ಹಾಕಿದ್ದೇವೆ ಸ್ಕ್ಯಾನಿಂಗೋಸ್ಕರ. ಸ್ಕ್ಯಾನಿಂಗ್ ಮಾಡ್ತಾ ಏನೋ ಒಂದು ವಿಶೇಷವಾದಂಥ ವಸ್ತು ನನ್ನ ಬ್ಯಾಗಲ್ಲಿದೆ ಅಂತ ಹೇಳುವಂಥದ್ದನ್ನು ಕಸ್ಟಮ್ಸ್ ಆಫೀಸರ್ ಅನ್ನು ಗಮನಕ್ಕೆ ತಗೊಂಡ್ರು. ಆ, ಮಹಿಳಾ ಒಬ್ಬರು ಮಹಿಳೆ ಇದ್ದರು. ನೋಡಿದ ತಕ್ಷಣ ಏನೂ ಇಲ್ಲ, ನಾನು ಕಾಮನ್ ಆಗಿ ನಾವು ಏನು ತರೋದಿಲ್ಲ, ಎಲ್ಲ ಡಾಕ್ಯುಮೆಂಟ್ ರೂಪದಲ್ಲಿ ತರ್ತೀವಿ, ಯಾವುದೇ ರೀತಿಯ ಕಾನೂನು ಹೊರತುಪಡಿಸಿದ ಯಾವುದೇ ವಸ್ತುಗಳು ನಮ್ಮಲ್ಲಿ ಇರೋದಿಲ್ಲ. ಆ, ಒಂದಷ್ಟು ವಸ್ತುಗಳು ಇರುವಂಥದ್ದನ್ನು ನಾನು ಅದನ್ನು ತಿಳಿಸ್ಕೊಟ್ಟೆ. ಆದರೂ ಕೂಡ ಒಂದು ಭಾಗದಲ್ಲಿ ಏನೋ ಇದೆ ಅಂತ ಹೇಳಿದ್ರು. ನನಗೂ ಆಶ್ಚರ್ಯ ಆಯಿತು, ಏನಂತ ಹೇಳಿ ನಾನು ನೋಡಬೇಕಿತ್ತು, ಯಾಕಂದರೆ ನನ್ನ ಬ್ಯಾಗಲ್ಲಿ ಏನೋ ನನಗೆ ಗೊತ್ತಿಲ್ಲದೆ ಇದ್ದದ್ದು ಕೂತ್ಕೊಂಡಿರ್ಲಿಕ್ಕೂ ಸಾಕು, ಹೇಳಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ನಾನು ಹುಡುಕಿದಾಗ ಸಿಕ್ಕಿದ್ದೆ ಒಂದು ರೀತಿಯ ಒಂದು ಕಡ್ಡಿಗಳ ಸಾಲು. ಇದು ಕಡ್ಡಿ ಅಲ್ಲ, ಇದು ಚಕ್ಕೆ. ಚಕ್ಕೆ ಬರೇ ಚಕ್ಕೆ ಅಲ್ಲ, ಇದು ಶ್ರೀಲಂಕಾದ ಅತ್ಯಮೂಲ್ಯವಾದಂತಹ, ಅತ್ಯಂತ ಆ, ವಿಶೇಷವಾದಂಥ, ಬಹುಶಃ ಬ- ಜಗತ್ತಿನ ಅತ್ಯಂತ ಶ್ರೇಷ್ಠವಾದಂತಹ ಚಕ್ಕೆ ಅಥವಾ ಸಿನ್ನಮೋನ್ ಅಥವಾ ದಾಲ್ಚಿನ್ನಿ ಅಂತ ಹೇಳಿ ಕರೆಯುವಂಥದ್ದು. ಶ್ರೀಲಂಕಾದ ಚ ಆ, ದಾಲ್ಚಿನ್ನಿ ಅಂತ ಹೇಳುವುದಕ್ಕೆ ಅದರದ್ದೇ ಆದ ಆ, ಒಂದು ರೀತಿಯ ವಿಶೇಷತೆ ಇದೆ. ಈ ಈ ತಳಿಗಳಿದಾವಲ್ಲ, ಈ ರುಚಿ, ಈ ಸ್ವಾದ, ಈ ಪರಿಮಳ ಹೊಂದಿರುವಂಥ ಬೇರೆ ಎಲ್ ಚಕ್ಕೆ ಬೇರೆ ಎಲ್ಲೂ ಕೂಡ ಸಿಗೋದಿಲ್ಲ ನಿಮಗೆ. ಹಾಗೆ ಇದನ್ನು ನಾನು ಸಂಗ್ರಹಿಸ್ಕೋಸ್ಕರ ಅಲ್ಲಿ ಹೋಗಿದ್ದೆ. ಹಾಗೆ ಇದನ್ನು ನೋಡ್ತಾ ಕೇಳಿದ್ರು ಕಸ್ಟಮ್ಸ್ ಆಫೀಸರ್, ಅದೇನು ಅಂತೇಳಿ. ನಾನು ಹೇಳಿದೆ, ಇದು ಚ ಸಿನ್ನಮನ್ ಸರ್, ಚಕ್ಕೆ ಅಂತ ಹೇಳಿದೆ. ಬಹುಶಃ ಅ- ಅವಕ್ಕಾಗ್ಬಿಟ್ರು. ಮತ್ತೆ ಸ್ವಲ್ಪ ಟೇಸ್ಟ್ ನೋಡ್ತೇನೆ ಅಂತ ಹೇಳಿ ಅವರು ಕೂಡ ನನ್ನ ಜೊತೆ ಟೇಸ್ಟ್ ನೋಡ್ಕೊಂಡು ಬಹಳ ಖುಷಿ ಪಟ್ಟರು. ಸರ್, ಇನ್ನೇನಾದರೂ ನೋಡಬೇಕಿದ್ರೆ ಓಪನ್ ಮಾಡಬೇಕಿದ್ರೆ ನಿಮಗೆ ಇಲ್ಲ, ಏನೂ ಇಲ್ಲ, ಬ್ಯಾಗನ್ನು ಕ್ಲೋಸ್ ಮಾಡು, ನಿನ್ನ ನಿನ್ನ ಪಾಡಿಗೆ ನೀನು ಹೋಗಬೇಡು ಅಂತ ಹೇಳಿದ್ರು. ಬಹಳ ಆಶ್ಚರ್ಯ ಆಯಿತು ನನಗೆ. ಯಾಕಂತಂದರೆ ಚಕ್ಕೆ ಅಂತ ಹೇಳುವಂಥದ್ದು ಒಂದು ವಿಶಿಷ್ಟವಾದಂಥ ವಸ್ತು. ನಮ್ಮ ಕರ್ನಾಟಕದಾದ್ಯಂತ ಚಕ್ಕೆ ಶ್ರೀಲಂಕನ್ ಚಕ್ಕೆ ಅಂತ ಹೇಳಿ ಮಾರ್ತಾ ಇದ್ದಾರೆ. ಬಟ್ ಎಲ್ಲೂ ಕೂಡ ಒರಿಜಿನಲ್ ಶ್ರೀಲಂಕನ್ ಚಕ್ಕೆ ನಮ್ಮಲ್ಲಿ ಮಾರಲ್ಪಡ್ತಾ ಇಲ್ಲ. ಶ್ರೀಲಂಕ ಸಿನಮೋನ್ ಅಂತ ಹೇಳುವಂಥದ್ದು ಅದರಲ್ಲೇ ಹಲವಾರು ತಳಿಗಳಿದ್ದಾವೆ. ಒಂದಷ್ಟು ಗಿಡಗಳನ್ನು ನಾವು ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಮುಂಬರುವ ದಿನಗಳಲ್ಲಿ ನಾವು ಅದನ್ನು ಕೊಡಲಿಕ್ಕಿದ್ದೇವೆ. ನಾವು ಕೂಡ ಪ್ರಯೋಗಾರ್ಥವಾಗಿ ತಗೊಂಡು ಬಂದದ್ದು. ಇದರ ವಿಶೇಷತೆ ನೋಡಿ, ಇದು ನಾಲ್ಕೈದು ಚಕ್ಕೆಗಳ ಪೀಸನ್ನು ಅದು ಲಿಂಕ್ ಮಾಡಿರ್ತಾರೆ. ಇಲ್ಲಿ ನೋಡಿ, ಒಂದೊಂದು ಇದನ್ನು ಕೂಡ ಈ ಥರ ಸ್ಟಿಕ್ ಮಾಡಿರ್ತಾರೆ ನೋಡಿ. ಇದು ಶ್ರೀಲಂಕನ್ ಚಕ್ಕೆಯ ವಿಶೇಷತೆ. ಒಳ್ಳೆ ಸಿಹಿಯಾದಂಥದ್ದು. ಹೀಗೆ ಒಂದು ರೋಲ್ ಮಾಡಿ ಅವರು ಇಟ್ಕೊಂಡಿರುವಂಥದ್ದು. ಫ್ರಾಗ್ರೆನ್ಸ್ ಇರ್ತದೆ, ಒಳ್ಳೆ ಫ್ರಾಗ್ರೆನ್ಸ್ ಇರ್ತದೆ, ಒಳ್ಳೆ ಸ್ವೀಟ್ನೆಸ್ ಇರ್ತದೆ. ಒಂದು ರೀತಿಯ ಉತ್ತೇಜಕ ಪರಿಮಳವನ್ನು ಹೊಂದ್ಕೊಂಡಿರುವಂಥದ್ದು. ಬೇರೆ ಎಲ್ಲೂ ಸಿಗೋದಿಲ್ಲ, ಶ್ರೀಲಂಕಾವೇ ಇದಕ್ಕೆ ಮೂಲ. ಶ್ರೀಲಂಕಾದಲ್ಲಿ ಇದನ್ನು ಮೂರು ಅಡಿಗೊಂದು ನೋಡಿದೆ ನಾನು, ಬಹಳ ಆಶ್ಚರ್ಯ ಆಯಿತು. ಚಕ್ಕೆ ಮರಗಳನ್ನು ಮೂರು ಅಡಿಗೊಂದು ಹಾಕ್ತಾರ ಅಂತೇಳಿ. ಯಾಕಂದರೆ ನಮ್ಮಲ್ಲೆಲ್ಲ ಎಂಟು ಅಡಿ, ಹತ್ತು ಅಡಿ, ಹದಿನೈದು ಅಡಿ ಅಂದರೆ ಮರ ಆಗುವಂಥದ್ದು. ಬಟ್ ಇವ್ರು ಏನು ಮಾಡ್ತಾರೆ ಅಂದರೆ ಮೂರು ಅಡಿಗೊಂದು ಗಿಡಗಳನ್ನು ಹಾಕೊಂಡ್ಬಿಟ್ಟು, ಯಾಕಂದರೆ ಮೇಲ್ಗಡೆಗೆ ಮಾತ್ರ ಬಿಸಿಲು ಬೀಳ್ತದೆ, ಕಾಂಡಕ್ಕೆ ಬಿಸಿಲು ಬಿದ್ದರೆ ಅದು ಸಿಪ್ಪೆ ಎಬ್ಬಿಸಿ ಬರೋದಿಲ್ಲ, ಏಳಲಿಕ್ಕೆ ಎದ್ದು ಬರೋದಿಲ್ಲ. ಹಾಗಾಗಿ ಅದನ್ನು ಒಂದು ಬೆರಳಿನಷ್ಟು ದಪ್ಪದ ಗಾತ್ರದ ಸ್ಟಿಕ್ ಬಂದ ತಕ್ಷಣ ಅದನ್ನು ಬಿಡಿಸ್ತಾರೆ. ಬಿಡಿಸ್ಕೊಂಡ್ಬಿಟ್ಟು ಹೊರಗಡೆಯ ಬ್ರೌನ್ ಕಲರ್ ಸಿಪ್ಪೆಯನ್ನು ಸ್ಕ್ರಬ್ ಮಾಡುವಂಥದ್ದೊಂದು ಟೂಲ್ಸ್ಗಳಿರ್ತವೆ, ಅದರಲ್ಲಿ ಸ್ಕ್ರಬ್ ಮಾಡ್ತಾರೆ. ಆಮೇಲೆ ಒಂದು ಗಾಯ ಮಾಡ್ತಾರೆ, ಬಾ ನಮ್ಮ ಬಾಳೆಹಣ್ಣು ಸಿಪ್ಪೆ ತೆಗೆದಾಗ ತೆಗೆದುಬಿಡ್ತಾರೆ. ಬಹಳ ಸುಲಭವಾಗಿ, ಬಹಳ ನಾಜೂಕಾಗಿ ಅದನ್ನು ಬಿಡಿಸ್ಕೊಳ್ತಾರೆ. ಅಚ್ಚುಕಟ್ಟಾಗಿ ಬೆಳೀತಾರೆ. ನಿಜವಾಗಿ ಕಮರ್ಷಿಯಲ್ ಆಗಿ ನಾವು ಶ್ರೀ ಚಕ್ಕೆಯನ್ನು ಬೆಳಿಬಹುದು. ಬಹಳ ಒಳ್ಳೆಯ ರೀತಿಯಲ್ಲಿ ನಾವು ಇದನ್ನು ಬೆಳೆಯನ್ನು ಬೆಳಿಬಹುದು. ನಮ್ಮ ನಮ್ಮ ಜಮೀನಿನಲ್ಲೂ ಕೂಡ ನಾವು ಇದನ್ನು ವ್ಯಾವಹಾರಿಕವಾಗಿ ಇದನ್ನು ಬೆಳಿಬೋದು. ಒಂದು ಉತ್ತಮ ಆದಾಯವನ್ನು ಪಡ್ಕೊಳ್ಬೋದು ನಾವು ಕೂಡ. ಇಲ್ಲಿದೆ ನೋಡಿ, ಕರಿಬೇವಿನ ಸೊಪ್ಪಲ್ಲೇ ಬಹಳ ಚಿಕ್ಕದಾಗಿರುವಂಥದ್ದು, ಕಿರುಬೆರಳಿಗಿಂತಲೂ ಚಿಕ್ಕದಾಗಿರುವಂಥದ್ದು ಇದು ಚೈನೀಸ್ ಕರಿ ಲೀಫ್. ಇದರ ವಿಶೇಷತೆ ಏನಂತ ಹೇಳಿದ್ರೆ ತುಂಬ ನಮ್ಮ ಕರಿಬೇವಿನ ಸೊಪ್ಪಿನಗಿಂತಲೂ ಪ ಹೆಚ್ಚು ಪರಿಮಳ ಇರ್ತವೆ. ಜೊತೆಗೆ ಇದನ್ನು ಬಿಸಾಡುವ ಅವಶ್ಯಕತೆಯೇ ಇರಲ್ಲ. ನೀವು ಇದನ್ನು ಈ ರೀತಿ ಸ್ಕ್ರಬ್ ಮಾಡಿ ಹಾಕಿ ತುಕ್ಕೊಂಡ್ರೆ ನೋಡಿ, ನಿಮ್ಮ ಸಾಂಬಾರಿನಲ್ಲಿ ಎಲ್ಲಿದೆ ಅಂತಲೇ ಕಾಣಿಸೋದಿಲ್ಲ. ಅಷ್ಟು ಒಳಗಡೆ ಹುದುಗಿಕೊಂಡು ಇದನ್ನು ಇದನ್ನು ಉಳಿಸ್ಕೊಳ್ಳುವಂಥದ್ದು. ಇನ್ನೊಂದಂದರೆ ಬಹಳ ಗಾಢ ಪರಿಮಳ ಹೊಂದಿರುವಂಥದ್ದು, ಒಳ್ಳೆ ಕರಿಬೇವಿನ ಎಣ್ಣೆಯ ಅಂಶವನ್ನು ಹೊಂದ್ಕೊಂಡಿರುವಂಥದ್ದು. ಜೊತೆಗೆ ಬೆಳೆಗಾರರಿಗೂ ಅಷ್ಟೇ, ನೀವೆಲ್ಲೋ ಟ್ಯಾರೆಸ್ ಗಾರ್ಡನಲ್ಲೋ ಅಥವಾ ಇನ್ಯಾವುದೋ ಹತ್ತನೇ ಮಾಳಿಗೆಯಲ್ಲೋ ನೀವು ಅಪಾರ್ಟ್ಮೆಂಟಿನಲ್ಲೋ ಇದ್ದೀರಿ ಅಂತ ಹೇಳಿದ್ರು ಕೂಡ ಸಣ್ಣ ಹೂಕುಂಡಗಳಲ್ಲಿ, ಪಾಟ್ಗಳಲ್ಲಿ ಕೂಡ ಇವುಗಳನ್ನು ಬೆಳೆಸ್ಕೊಳ್ಬೋದು. ನಿಮ್ಮದೇ ಆದಂಥ ಶುದ್ಧ ಕರಿಬೇವನ್ನು ನೀವು ಉಪಯೋಗಿಸ್ಕೊಳ್ಬೋದು ನಿತ್ಯವಾಗಿ. ನೋಡಿ ಎಷ್ಟು ಸುಂದರವಾಗಿರುವಂಥ ಗಿಡ.
ಎಲೆಗಳು ಕೂಡ ಬಹಳ ಚ ಅಂದವಾಗಿ ಕಾಣಿಸ್ಕೊಳ್ಳುವಂಥದ್ದು, ಜೊತೆಗೆ ಪರಿಮಳವನ್ನು ಪಡ್ಕೊಂಡಿರುವಂಥದ್ದು. ಒಳ್ಳೆ ರೀತಿಯ ಕಣ್ಣಿಗೆ ಕರಿಬೇವು ಅಂತ ಹೇಳುವಂಥದ್ದು ಕಣ್ಣಿನ ದೃಷ್ಟಿಗೆ ಇದೆಯಲ್ಲ, ಬಹಳ ಉತ್ತಮವಾದಂತಹ ಒಂದು ಆರೋಗ್ಯಕರ ಆಹಾರ ಇದು. ಯಾರ್ಯಾರು ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿದ್ದಾರೆ ಕಂಪಲ್ಸರಿಯಾಗಿ ಕಂಪ್ಯೂಟರ್ ಮುಂದೆ ಮತ್ತು ಮೊಬೈಲ್ ಮುಂದೆ ಕೂತ್ಕೊಳ್ಳೋರು ಕಂಪಲ್ಸರಿಯಾಗಿ ಕರಿಬೇವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅಂತ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಕಣ್ಣಿನ ದೃಷ್ಟಿಯನ್ನು ಇದು ಉತ್ತಮಪಡಿಸುವಂತಹ ಒಂದು ಏಕೈಕ ಆಹಾರ ವಸ್ತು. ಮನೆ ಮುಂದೆ ಖಂಡಿತವಾಗಿ ಇದನ್ನು ಹಾಕ್ಕೊಳ್ಬೋದು. ಯಾಕಂದರೆ ತುಂಬ ಜಾಗ ಬೇಡೋದಿಲ್ಲ, ತುಂಬ ಬಹಳ ಗಿಡ್ಡದಾಗಿ ಬೆಳೆಯುವಂಥದ್ದು, ಅಷ್ಟೇ ಚಿಕ್ಕದರಲ್ಲಿ ಕಾಯಿ ಇದು ಕಾಯಿ ಬೆಳೆಯುವಂಥದ್ದು. ಎನಿ ಟೈಮ್ ನಿಮ್ಗೆ ಯಾವಾಗ ಅಡುಗೆಗೆ ಬೇಕೋ, ಯಾವಾಗ ಮಜ್ಜಿಗೆ ಮಸಾಲೆ ಮಜ್ಜಿಗೆ ಮಾಡಬೇಕು, ಯಾವಾಗ ಪಲ್ಯ ಮಾಡಬೇಕು, ತಕ್ಷಣ ಹೋಗಿ ಕಿತ್ಕೊಳ್ಳೋದು ತರೋದು. ತುಂಬ ದೂರ ಏನು ಓಡಬೇಕಾಗಿಲ್ಲ. ಮನೆಯ ಹಿತ್ತಲಿನಲ್ಲೇ ಬಹಳ ಸುಲಭವಾಗಿ ಇದನ್ನು ಬೆಳೆಸ್ಕೊಳ್ಬೋದು. ಖಂಡಿತವಾಗಿ ಕೂಡ ಕರಿಬೇವನ್ನು ಬೆಳೆಸೋದ್ರಿಂದ ನಿಮಗೆ ಒಳ್ಳೆಯ ಆಹಾರಕ್ಕೆ ಬೇಕಾದಂಥ ಒಳ್ಳೆ ಪ ಫ್ರಾಗ್ರೆನ್ಸ್, ಒಳ್ಳೆ ಪರಿಮಳವನ್ನು ಪಡ್ಕೊಳ್ಬೋದು. ಜೊತೆಗೆ ನಿಮ್ಮದೇ ಆದಂತಹ ನ್ಯಾಚುರಲ್ ಫುಡ್ಡನ್ನು ನೀವು ಬೆಳ್ಕೊಳ್ಬೋದು. ಸ್ಟಾರ್ ಅನಿಸ್ ಅಥವಾ ಚ ಚಕ್ರ ಮೊಗ್ಗು ಅಂಥೇಳಿ ಕರೀತಾರೆ. ಬಹಳಷ್ಟು ಜನರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಎಲ್ಲರೂ ಕೂಡ ಆನ್ಲೈನಲ್ಲಿ ಅಥವಾ ನರ್ಸರಿಗಳಿಂದ ಸ್ಟಾರ್ ಅನೀಸ್ ಅಂತ ಹೇಳಿ ತಗೊಂಡು ಬಂದು ನಾಟಿ ಮಾಡ್ತಾರೆ. ಆದರೆ ಅದು ಸ್ಟಾರ್ ಅನೀಸ್ ಆಗೋದಿಲ್ಲ. ಒಂದ ಪನ್ಕಾ ಭತ್ತ ಅಂತ ಹೇಳುವಂಥ ಒಂದು ಗಿಡ ಇರ್ಬೋದು, ಅಥವಾ ಅದರ ಪರ್ಯಾಯವಾಗಿ ಆಲ್ ಸ್ಪೈಸನ್ನು ಕೊಟ್ಟು ಇದೇ ಸ್ಟಾರ್ ಅನೀಸ್ ಅಂತೇಳಿ ಮೋಸ ಮಾಡ್ತಾರೆ. ಆದರೆ ಇದು ತೈವಾನಿನ ದಿಂದ ಇಂಪೋರ್ಟ್ ಮಾಡಿರುವಂಥ ಒರಿಜಿನಲ್ ಸ್ಟಾರ್ ಅನೀಸ್. ನೋಡಿ, ಇಲ್ಲಿ ಕಾಯಿಯ ಫೋಟೋನ ನೀವಲ್ಲಿ ಕಾಣ್ಕೊಳ್ಬೋದು. ಈ ಥರ ಚಕ್ರದ ಹಾಗೆ ಬರುವಂಥದ್ದು. ಇದರ ಒರಿಜಿನಲ್, ಇದರ ಗಿಡದ ಫ್ಲೇವರ್ ಕೂಡ ಮಸಾಲೆ ಕೂಡ ಅದೇ ಥರ ಸ್ಟಾರ್ ಅನೀಸಿಂದೇ ಬರುವಂಥದ್ದು. ಯಾರೂ ಕೂಡ ಇದುವರೆಗೆ ನಮ್ಮ ಕರ್ನಾಟಕದಲ್ಲಿರ್ಬೋದು, ದಕ್ಷಿಣ ಭಾರತದಲ್ಲಿ ಇರ್ಬೋದು, ಅಥವಾ ಬಹು ಭಾರತದಲ್ಲಿ ನನಗೆ ಇದುವರೆಗೆ ಕೂಡ ಯಾರು ಕೂಡ ಇದನ್ನು ತರಿಸ್ಕೊಂಡಂಥ ದಾಖಲೆ ನನಗೆ ಇದುವರೆಗೂ ಕೂಡ ಸಿಕ್ಕಲಿಲ್ಲ. ಪ್ರಪ್ರಥಮವಾಗಿ ನಮ್ಮ ಫಾರ್ಮಲ್ಲಿ ಇದನ್ನು ಟ್ರಯಲ್ ಆಗಿ ನಾವು ಬೆಳೆಯೋದಕ್ಕೆ ಆರಂಭ ಮಾಡಿದ್ದೇವೆ. ನೋಡಿ, ಬಹಳ ಸುಂದರವಾದಂತಹ ಒಂದು ಗಿಡಗಳಿವುಗಳು. ಹೂ ಇದು ಎಲೆಗಳು ಕೂಡ ಒಂಥರ ಸ್ಟಾರ್ನ ಹಾಗೆ ಬರುವಂಥದ್ದು ಇದರ ವಿಶೇಷತೆ. ಮೇಯ್ನಾಗಿ ಈ ಪಲಾವ್ ಇರ್ಬೋದು, ಬಿರಿಯಾನಿ ಇರ್ಬೋದು, ಇವುಗಳಿಗೆ ಈ ಪ ಅದನ್ನು ಪರಿಮಳ ಮತ್ತು ಟೇಸ್ಟನ್ನು ಹೆಚ್ಚು ಮಾಡಿಸ್ಕೊಳ್ಳಿಕ್ಕೆ, ರುಚಿಯನ್ನು ಹೆಚ್ಚು ಮಾಡಲಿಕ್ಕೆ ಇದನ್ನು ಉಪಯೋಗ ಮಾಡ್ತೇವೆ. ಪರಿಮಳ ಬಹಳ ಉತ್ತಮವಾಗಿರುವಂಥದ್ದು. ಇದೇನು ಗೊತ್ತಾ, ಇದು ಚಕೋತ ಅಲ್ಲ, ಇದು ಗ್ರೇಪ್ ಫ್ರೂಟ್ ಅಂತೇಳಿ ಕರೀತಾರೆ. ಗ್ರೇಪ್ ಫ್ರೂಟ್ ಅಂದ ತಕ್ಷಣ ನಾವು ಲೆಕ್ಕ ಹಾಕೊಳ್ಳೋದು ದ್ರಾಕ್ಷಿ. ದ್ರಾಕ್ಷಿ ಅಂತೂ ಅಲ್ವೇ ಅಲ್ಲ, ಗ್ರೇಪ್ ಫ್ರೂಟ್ ಸ್ಪೇಸ್ ಇಲ್ಲದೆ ಇರುವಂಥದ್ದು ಒಂದು ಹೆಸರು. ಇದನ್ನು ಗ್ರೇಪ್ ಫ್ರೂಟ್ ಅಂತ ಹೇಳಿ ಗೂಗಲ್ ಸರ್ಚ್ ಮಾಡಿ ಗೊತ್ತಾಗ್ತದೆ. ಇದು ಸಿಟ್ರಸ್ ಅಂದರೆ ಕಿತ್ತಳೆ ವರ್ಗದ ರುಟೇಸಿ ಕುಟುಂಬದ ಒಂದು ಹಣ್ಣು ಇದು. ಇದ್ರ ವಿಶೇಷತೆ ಏನಂದರೆ, ನೀವು ಕೇಳ್ಬೋದು ಹಣ್ಣುಗಳೆಲ್ಲ ಸಿಹಿಯಾಗಿರಬೇಕು, ರುಚಿಯಾಗಿರಬೇಕು ಅಂತ ನೀವು ನಿಮ್ಮ ಭಾವನೆ ಇರ್ಬೋದು. ಆದರೆ ಇದು ದುಬಾರಿ ಹಣ್ಣು ಕೂಡ. ಕೆ ಜಿಗೆ ಇನ್ನೂರೈವತ್ತರಿಂದ ನಾನ್ನೂರೈವತ್ತು ರೂಪಾಯಿವರೆಗೆ ಬೆಲೆ ಬಾಳುವಂತಹ ಹಣ್ಣುಗಳಿವುಗಳು. ಆದರೆ ಇದನ್ನು ಸೌತ್ ಅಮೇರಿಕಾ ಮತ್ತು ಈ ಹಿಮ ಅಥವಾ ಶೀತ ಪ್ರದೇಶಗಳಲ್ಲಿ ಇವುಗಳನ್ನು ಹೆಚ್ಚಾಗಿ ಮಾರುಕಟ್ಟೆ ಮಾಡ್ತಾರೆ, ಬೆಳೀತಾರೆ. ಯಾಕಂತಂದರೆ ಈ ಹಣ್ಣು ರುಚಿಯಾಗಿರುವುದಿಲ್ಲ, ಹುಳಿ ಮತ್ತು ಕಹಿ ಮಿಶ್ರಿತ ಒಂದು ಹಣ್ಣು ಇದು. ಯಾಕೆ ಈ ಹುಳಿ ಮತ್ತು ಕಹಿ ಮಿಶ್ರಿತ ಹಣ್ಣನ್ನು ಇಷ್ಟಪಡ್ತಾರೆ ಅಥವಾ ಬೆಳೀತಾರೆ, ಇದನ್ನು ಹೇಗೆ ಮಾರಾಟ ಮಾಡ್ತಾರೆ, ಸಿಹಿ ಇಲ್ವಲ್ಲ ಅಂತ ನೀವು ಕೇಳಬಹುದು. ಆದರೆ ಇದರಲ್ಲಿರುವಂತಹ ಔಷಧೀಯ ವಿಶೇಷತೆ ಏನಂತ ಹೇಳಿದ್ರೆ, ಇದು ಶರೀರದ ಬೊಜ್ಜು ಅಥವಾ ಕೊಬ್ಬನ್ನು ಕರಿಸ್ತ ಕರಗಿಸ್ತದೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿಸ್ತದೆ. ಶರೀರದಲ್ಲಿ ಯಾವುದು ಅನಪೇಕ್ಷಿತ ಕೊಬ್ಬುಗಳು ಶೇಖರಣೆ ಆಗಿದ್ದಾವೋ ಅದನ್ನು ರಕ್ತದ ಮೂಲಕ ಸೇರಿಕೊಂಡು ಹೊರಗಡೆ ಹಾಕುವಂತಹ ಒಂದು ವಿಶೇಷ ಕಾರ್ಯವನ್ನು ಈ ಗ್ರೇಪ್ ಫ್ರೂಟ್ ಮಾಡ್ತದೆ. ಇದು ಹಣ್ಣಿನ ನಿತ್ಯ ಸೇವನೆಯಿಂದ ಬೆಳಗಿನ ಹೊತ್ತು ಹಸಿ ಅಂದರೆ ಊಟ ಮಾಡೋದಕ್ಕಿಂತ ಅಥವಾ ತಿಂಡಿ ಮಾಡೋದಕ್ಕಿಂತ ಟಿಫಿನ್ ಮಾಡೋದಕ್ಕಿಂತ ಮುಂಚೆ ಈ ಚಳಿ ಪ್ರದೇಶಗಳು ಯಾವ್ಯಾವ ದೇಶಗಳಿದಾವೋ ಆ ದೇಶಗಳಲ್ಲಿ ಈ ಹಣ್ಣನ್ನು ಹಣ್ಣಿನ ಜ್ಯೂಸನ್ನು ಬೆಳಿಗ್ಗೆ ಎದ್ದ ತಕ್ಷಣ ಕುಡಿದು ಬಿಡ್ತಾರೆ. ಈ ಹಣ್ಣನ್ನು ಜ್ಯೂಸನ್ನು ಕುಡಿಯೋದ್ರಿಂದ ಕುಡಿದುಬಿಟ್ಟು ಒಂದು ಗಂಟೆ ಕಳೆದ ಮೇಲೆ ಆಹಾರಗಳನ್ನು ಸ್ವೀಕಾರ ಮಾಡ್ತಾರೆ. ಈ ಹಣ್ಣನ್ನು ಯಾಕೆ ತಿಂತಾರೆ, ಯಾಕೋ ಯಾಕೆ ಅಲ್ಲಿ ಬೊಜ್ಜು ಬರ್ತದೆ, ಯಾಕೆ ಅದನ್ನು ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ, ಶೀತ ಪ್ರದೇಶಗಳು ಅಂತ ಆಗಲೇ ಹೇಳಿದೆ ನಾನು. ಅಂದರೆ ಶೂ ಹಾಕ್ಕೊಳ್ತಾರೆ, ಸಾಕ್ಸ್ ಹಾಕ್ಕೊಳ್ತಾರೆ, ಗ್ಲೌಸ್ಗಳನ್ನು ಹಾಕ್ಕೊಳ್ತಾರೆ, ಸೂಟುಗಳನ್ನು ಕೋಟುಗಳನ್ನು ಹಾಕ್ಕೊಳ್ತಾರೆ, ಜೊತೆಗೆ ಟೈಯನ್ನು ಕೂಡ ಕಟ್ತಾರೆ. ಅಷ್ಟು ಶರೀರವನ್ನು ಕ್ಲೋಸ್ ಮಾಡಿ ಇಟ್ಕೊಳ್ಬೇಕಾಗ್ತದೆ ಮೈನಸ್ ಡಿಗ್ರಿ ಇರುವಂಥ ಜಾಗಗಳಲ್ಲಿ. ಈ ಜಾಗಗಳಲ್ಲಿ ಏನಾಗ್ತದೆ ಅಂದರೆ ಶರೀರಕ್ಕೆ ಕೂಡ ವ್ಯಾಯಾಮ ಇಲ್ಲ, ಸೂರ್ಯನ ಬಿಸಿಲಿನಲ್ಲಿರುವಂಥ ವಿಟಮಿನ್ ಡಿ ಅಂತ ಹೇಳುವಂಥದ್ದು ಸಿಗೋದೇ ಇಲ್ಲ, ಅಂದರೆ ಅಷ್ಟೊಂದು ಮುಚ್ಕೊಂಡಿರ್ತದೆ ಆ ಭಾಗಗಳಲ್ಲಿ. ಶರೀರದಲ್ಲಿ ನಾವು ಎಷ್ಟು ದಿವಸ ಒಳಗಡೆ ತಿಂಗಳುಗಟ್ಟಲೆ ಮನೆ ಒಳಗಡೆ ಕೂತ್ಕೊಳ್ತಾರೆ ಅವರು ಈ ಸ್ನೋಫಾಲಿಂಗ್ ಏರಿಯಾಗಳಲ್ಲಿ. ಹಾಗಾಗಿ ಆ ಶರೀರದಲ್ಲಿ ಬರುವಂಥ ಅನಪೇಕ್ಷಿತ ಕೊಬ್ಬುಗಳನ್ನು ಅಥವಾ ಬೊಜ್ಜುಗಳನ್ನು ಕರಗಿಸ್ಕೊಳ್ಳಿಕ್ಕೆ ಯೂಸ್ ಮಾಡುವಂಥದ್ದು ಈ ಗ್ರೇಪ್ ಫ್ರೂಟು ಶರೀರಕ್ಕೆ ಒಳ್ಳೆಯ ರೀತಿ. ಇನ್ನೊಂದು ಹೃದಯದ ಸಂಚಲನೆಗೆ ಅಥವಾ ಹೃದಯದ ಚಲನೆಗೆ ಹಾರ್ಟ್ ಬೀಟ್ಗಳನ್ನು ಕೂಡ ಉತ್ತೇಜಿಸುವಂಥ ಹಣ್ಣುಗಳು ಇವುಗಳು. ಹಾಗಾಗಿ ಎಲ್ಲ ನಾನು ಈ ಹಿಂದೆ ಹೇಳಿದ ಹಾಗೆ ಹುಳಿ ಮಿಶ್ರಿತ ಸಿಹಿ ಕಹಿ ಒಗರುಗಳನ್ನು ತಿನ್ನೋದ್ರಿಂದ ಶರೀರದ ಒಂದು ಒಳ್ಳೆಯ ಉತ್ತೇಜನವನ್ನು ಕೊಡ್ತದೆ. ಅದಕ್ಕೋಸ್ಕರ ಬೆಳೀತಾರೆ ಈ ಗ್ರೇಪ್ ಫ್ರೂಟ್ ಅಂತೇಳಿ. ಚಕ್ಕೋತಕ್ಕಿಂತ ಸಣ್ಣಗಿರ್ತದೆ, ಒಳಗಡೆ ಕೆಂಪು ಬಣ್ಣವನ್ನು ಹೊಂದ್ಕೊಂಡಿರ್ತದೆ, ಇದು ತೆಳ್ಳಗೆ ಸಿಪ್ಪೆಯನ್ನು ಹೊಂದ್ಕೊಂಡಿರುವಂಥದ್ದು. ಜ್ಯೂಸ್ ನಮ್ಮ ಆಲ್ಮೋಸ್ಟ್ ಮುಸುಂಬಿ ಅಥವಾ ಕಿತ್ತಳೆ ಜ್ಯೂಸ್ ಮಾಡಿದಾಗೆ ಮಾಡಿಕೊಂಡು ಕುಡಿಬಹುದು ಇದನ್ನು. ಒಳ್ಳೆಯ ಆಹಾರ, ಒಳ್ಳೆಯ ಆರೋಗ್ಯಯುತವಾದಂತಹ ಹಣ್ಣು, ರೋಗರಹಿತವಾದಂತಹ ಹಣ್ಣು, ಹೆಚ್ಚಿನ ಆರೈಕೆ ಇದಕ್ಕೆ ಬೇಕಾಗೋದೇ ಇಲ್ಲ. ಇದರಲ್ಲಿ ಸುಮಾರು ತಳಿಗಳಿದ್ದಾವೆ. ಒಂದು ನುಸೆಲ್ಲ ರೆಡ್, ಮತ್ತು star ruby, Siam ruby, white pearl, ಹೀಗೆ ಸಾಕಷ್ಟು ತಳಿಗಳನ್ನು ನಾವು ಇಲ್ಲಿ ನಾಟಿ ಮಾಡಿದ್ದೇವೆ. ಇದು ಸಿಯಾಮ್ ರೂಬಿ ಅಂತ ಹೇಳುವಂಥ ತಳಿ ಇದು. ಅಂದರೆ ರೂಬಿ ಕಲರ್ ಬರುವಂಥದ್ದು ಇದರ ವಿಶೇಷತೆ. ಒಳಗಡೆ ಕೆಂಪು ಬಣ್ಣವನ್ನು ಹೊಂದ್ಕೊಂಡಿರೋದು ಇದರ ವಿಶೇಷತೆ. ಯಾರು ಕೂಡ ಬೆಳಿಬಹುದು. ಎಲ್ಲ ಜಾಗಗಳು ಕಾಫಿ ಎಸ್ಟೇಟ್ಗಳಲ್ಲಿ ಕೂಡ ಎಲ್ಲೆಲ್ಲಿ ಚಕೋತ ನೀವು ಬೆಳಿತೀರಾ ಅಲ್ಲೆಲ್ಲವೂ ಕೂಡ ಇದನ್ನು ಬೆಳಿಬಹುದು, ಸುಲಭವಾಗಿ ಬೆಳಿಬಹುದು. ಇದರ ಹೆಸರು ರಂಗುಮಾಲಿ ಅಥವಾ ಅನ್ನಾಟೋ ಅಂತ ಹೇಳಿ ಕರೀತಾರೆ. ಕುಂಕುಮಕಾಯಿ ಅಂತಲೂ ಕರೀತಾರೆ. ಯಾಕಂತಂದ್ರೆ ಇದರ ಕಾಯಿಯ ಒಳಗಡೆ ಇದೆಯಲ್ಲ, ಒಳಗಡೆ ಬೀಜಗಳಿರ್ತವೆ.
ಬೀಜಗಳು ಕುಂಕುಮ ಬಣ್ಣದಲ್ಲಿ ಇರ್ತವೆ. ನಮ್ಮ ಫುಡ್ಗಳಿಗಿದಾವಲ್ಲ, ಆಹಾರ ನಾವು ಏನೇನು ಪ್ರೊಡಕ್ಷನ್ ಮಾಡ್ತೀವೋ ಅವುಗಳಿಗೆ ನ್ಯಾಚುರಲ್ ಬಣ್ಣಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತೇವೆ. ಇದೀಗ ಒಣಗಿದ ಪಾಡ್ಗಳು ಇನ್ನಷ್ಟೇ ಜೂನ್ನಲ್ಲಿ ಮತ್ತೆ ಹೂ ಬಂದು ಕಾಯಿ ಬರಬೇಕು. ಒಳಗಡೆಯ ಬೀಜಗಳನ್ನು, ಬೀಜಗಳಲ್ಲಿರುವಂಥ ಬಣ್ಣ ಇದೆಯಲ್ಲ, ಈಗ ಮುಟ್ಟಿದ ತಕ್ಷಣ ಕುಂಕುಮ ಥರ ಬಣ್ಣ ಬರ್ತದೆ ಅದು. ನೋಡಿ, ಇಲ್ಲಿ ಬೀಜಗಳು ಕಾಣಿಸ್ತಾವಲ್ಲ, ಈ ಬೀಜಗಳನ್ನು ಈ ಬೀಜಗಳನ್ನು ನೀವು ಸ್ಕ್ರಬ್ ಮಾಡಿದರೆ ಅದರಲ್ಲಿ ಬಣ್ಣ, ಕೆಂಪು ಬಣ್ಣ ಬರ್ತದೆ. ಆ ಬಣ್ಣನ ನೋಡಿ ಈ ಥರ ಇದೆಲ್ಲ ಇನ್ನು ಎ- ಇದು ನೋಡಿ ಈ ಥರ ಬಣ್ಣ ಬರುವಂಥದ್ದು. ನೀರಿಗೆ ಹಾಕಿ ಅದನ್ನು ಸ್ಕ್ರಬ್ ಮಾಡಿದಾಗ ಆ ಬಣ್ಣ ಬರ್ತದೆ. ಆ ಬಣ್ಣವನ್ನು ನಾವು ನ್ಯಾಚುರಲ್ ಫುಡ್ಡಿಗಾಗಿ ಇವಾಗ ಎಂತ ಮಾಡ್ತೇವೆ ಅಂದರೆ ಎಲ್ಲರೂ ಕೂಡ ಕೃತ್ರಿಮ ಬಣ್ಣವನ್ನು, ಕೆಮಿಕಲ್ ಬಣ್ಣಗಳನ್ನೇ ನಾವು ಯೂಸ್ ಮಾಡ್ತಾ ಇದ್ದೇವೆ. ಇದರಿಂದ ಆರೋಗ್ಯಕ್ಕೆ ಉಪಯೋಗ ಹೊರತು ಉಪ ಉಪ ಉಪದ್ರ ಅಂತೂ ಬರೋದೇ ಇಲ್ಲ. ಒಳ್ಳೆ ರೀತಿಯ ನ್ಯಾಚುರಲ್ ಬಣ್ಣವನ್ನು ನಾವು ಇದರಿಂದ ಉಪಯೋಗಿಸ್ಕೊಳ್ಬೋದು. ಒಳ್ಳೆಯ ಔಷಧೀಯ ವಸ್ತು ಕೂಡ, ಆಹಾರದ ಜೊತೆಗೆ ಔಷಧವೂ ಕೂಡ ಆಗ್ತದೆ.